ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ ಗೆಳೆಯರೇ, ಇವತ್ತು ಜ್ಯೋತಿಷ್ಯ ವಿಚಾರದಲ್ಲಿ ಒಂದು horoscope. ಇಲ್ಲಿ ಒಂದು ಬಹಳ ವಿಶೇಷವಾಗಿ ನಮ್ಗೆ ಗಮನಿಸಬೇಕಾಗಿರ್ತಕ್ಕಂಥ ವಿಚಾರ ಅಂದ್ರೆ, ಈ ವ್ಯಕ್ತಿಯ ಜಾತಕದಲ್ಲಿ horoscope ಶನಿಗ್ರಹ ವರ್ಗೋತ್ತಮ ಆಗಿದೆ. ಸೊ ಹಾಗಾಗಿ ಈ ಜಾತಕದಲ್ಲಿ ಒಂದಷ್ಟು ಲೋಪದೋಷಗಳು ಹಾಗೂ ಶುಭಯೋಗಗಳ ಬಗ್ಗೆ ಸಂಪೂರ್ಣವಾದ ಮಾಹಿತಿ ತಿಳಿಸ್ಕೊಡ್ತೀನಿ. ನೋಡಿ, ಈ ಜಾತಕದಲ್ಲಿ ಶನಿಗ್ರಹ ವರ್ಗೋತ್ತಮ ಆಗಿರ್ತಕ್ಕಂಥದ್ದು. ಭಾವಕುಂಡಲಿಯಲ್ಲೂ ಮಕರ ರಾಶಿಯಲ್ಲಿ ಇದೆ ಶನಿಗ್ರಹ, ಆದರೆ ಕೇವಲ 1 ಡಿಗ್ರಿಯಲ್ಲಿ ಇರ್ತಕ್ಕಂಥದ್ದು. ಮತ್ತೆ ನವಾಂಶದಲ್ಲೂ ಶನಿಗ್ರಹ ತನ್ನ ಸ್ವಂತ ಮನೆ ಮಕರ ರಾಶಿಯಲ್ಲಿ ಇರ್ತಕ್ಕಂಥದ್ದು. ಇಲ್ಲಿ ಶನಿಗ್ರಹಕ್ಕೆ ವರ್ಗೋತ್ತಮ ಆಗಿದೆ. ಇನ್ನು ಜಾತಕದ ವಿಚಾರಕ್ಕೆ ಬರೋದಾದ್ರೆ ನೋಡಿ, ಈ ಜಾತಕದಲ್ಲಿ ಕೃತಿಕಾ ನಕ್ಷತ್ರ 2ನೇ ಪಾದ, ವೃಷಭ ರಾಶಿ, ಲಗ್ನ ಬಂದು 25 ಡಿಗ್ರಿಯಲ್ಲಿ ಆಗಿರ್ತಕ್ಕಂಥದ್ದು. ಮಿಥುನ ಲಗ್ನ 25 ಡಿಗ್ರಿಯಲ್ಲಿ ಆಗಿರ್ತಕ್ಕಂಥದ್ದು ಮಿಥುನ ಲಗ್ನ. ಈ ಮಿಥುನ ಲಗ್ನ 25 ಡಿಗ್ರಿ ಅಂದ್ರೆ ಆಲ್ಮೋಸ್ಟ್ 10 ಡಿಗ್ರಿ ಮುಂದಕ್ಕೆ ಬರುತ್ತೆ. ಕರ್ಕಾಟಕ ರಾಶಿಗೆ 1ನೇ ಮನೆ ಜಂಪ್ ಆಗ್ತದೆ, 10 ಡಿಗ್ರಿ ಜಂಪ್ ಆಗ್ತದೆ. ಅದೇ ರೀತಿ ಸಿಂಹರಾಶಿಗೆ 2ನೇ ಮನೆ 10 ಡಿಗ್ರಿ ಮುಂದಕ್ಕೆ ಬರ್ತದೆ. ಸೊ ಹಾಗಾಗಿ ಆ ರೀತಿ ನಾವು ಕ್ಯಾಲ್ಕುಲೇಷನ್ ಮಾಡ್ಕೊಂಡಾಗ ಇಲ್ಲಿ ರಾಹು 2ನೇ ಭಾವಕ್ಕೆ ಬರ್ತಾನೆ. ಮತ್ತೆ 2ನೇ ಭಾವ ಕುಟುಂಬ ಸ್ಥಾನ, ಧನಸ್ಥಾನ ಅಥವಾ ವಾಕ್ಸ್ಥಾನ ಅಂತ ಏನ್ ಕರಿತೀವಿ. ಈ ಧನಭಾವ ಕುಟುಂಬ ಭಾವದಲ್ಲಿ ಧನಭಾವದಲ್ಲಿ 2ನೇ ಮನೆ ಸೆಕೆಂಡ್ ಹೌಸ್ ಅಲ್ಲಿ ರಾಹು ಇರ್ತಕ್ಕಂಥದ್ದು. 2ನೇ ಭಾವದಲ್ಲಿ ರಾಹು ಇದ್ದಾನೆ, ಆದ್ರೆ ರಾಶಿ ವೈಸು ಸಿಂಹ ರಾಶಿಯಲ್ಲೇ ಇದ್ದಾನೆ. ಕೇವಲ 1 ಡಿಗ್ರಿಯಲ್ಲಿ ಇರ್ತಕ್ಕಂಥದ್ದು, ಕೇವಲ 1 ಡಿಗ್ರಿಯಲ್ಲಿ 2ನೇ ಭಾವದಲ್ಲಿ ಇರ್ತಕ್ಕಂಥದ್ದು, ಸಿಂಹ ರಾಶಿಯಲ್ಲಿ 1 ಡಿಗ್ರಿಯಲ್ಲಿ ಇರ್ತಕ್ಕಂಥದ್ದು. ಸೊ ನಂತರ ಇನ್ನ ಇವ್ರಿಗೆ 3ನೇ ಭಾವ ಯಾವುದೇ ಗ್ರಹ ಇಲ್ಲ, 3ನೇ ಮನೆಯಲ್ಲಿ ಯಾವುದೇ ಗ್ರಹ ಇಲ್ಲ. 4ನೇ ಮನೆಯಲ್ಲಿ ಲಗ್ನಾಧಿಪತಿ ಬುಧ, ಲಗ್ನಾಧಿಪತಿ ಬುಧ ಆಗಿರ್ತಕ್ಕಂಥ ಗ್ರಹ ನೋಡಿ ಈ ಜಾತಕದಲ್ಲಿ ಕನ್ಯಾ ರಾಶಿ ಅಂದ್ರೆ ಬುಧ ಗ್ರಹ ಇರ್ತಕ್ಕಂಥದ್ದು. ಬುಧ ಇಲ್ಲಿ ವಕ್ರಿನೂ ಆಗಿದ್ದಾನೆ, ಅಸ್ತನೂ ಆಗಿದ್ದಾನೆ. ಚಿತ್ತಾ ನಕ್ಷತ್ರ 2ನೇ ಚಿತ್ತಾ ನಕ್ಷತ್ರದಲ್ಲಿದ್ದಾನೆ. ಲಗ್ನಾಧಿಪತಿ ಬುಧ ಚಿತ್ತಾ ನಕ್ಷತ್ರದಲ್ಲಿ ಇರ್ತಕ್ಕಂಥದ್ದು ಕೇವಲ 2 ಡಿಗ್ರಿಯಲ್ಲಿ ಇರ್ತಕ್ಕಂಥದ್ದು. ಬುಧ ಚಿತ್ತಾ ನಕ್ಷತ್ರದಲ್ಲಿ ಕೇವಲ 2 ಡಿಗ್ರಿಯಲ್ಲಿ ಇರ್ತಕ್ಕಂಥದ್ದು. ತುಲಾ ರಾಶಿಯಲ್ಲಿ ಚಿತ್ತಾ ನಕ್ಷತ್ರಕ್ಕೆ ಬಂದ, ತುಲಾ ರಾಶಿಯಲ್ಲಿದ್ದಾನೆ. ಆದರೆ ಭಾವದ ವಿಚಾರದಲ್ಲಿ ಭಾವಕುಂಡಲಿಯಲ್ಲಿ ಇಲ್ಲಿ ಕನ್ಯಾ ರಾಶಿಗೆ 4ನೇ ಭಾವ ಅಂದ್ರೆ ಭಾವದ ವಿಚಾರದಲ್ಲಿ 4ನೇ ಭಾವಕ್ಕೆ ಬರ್ತಾನೆ. 4ನೇ ಮನೆ ಫೋರ್ತ್ ಹೌಸ್, 4ನೇ ಮನೆಗೆ ಬರ್ತಾನೆ, ಭಾವ 4ನೇ ಭಾವಕ್ಕೆ ಬರ್ತಾನೆ. ಚಿತ್ತಾ ನಕ್ಷತ್ರ 2ನೇ ಭಾವ ತುಲಾ ರಾಶಿಯಲ್ಲಿ ಇರ್ತಾನೆ. ಸೊ ಹಾಗಾಗಿ 4ನೇ ಭಾವ ಬುಧನಿಗೆ ಇಲ್ಲಿ ವಿದ್ಯಾಸ್ಥಾನ, ಸುಖಸ್ಥಾನ, ಮಾತೃಸ್ಥಾನ ಅಂತ ಏನ್ ಕರಿತೀವಿ. ಈ ಭಾವಕ್ಕೆ ಬುಧ ಬಂದು ಚಿತ್ತಾ ನಕ್ಷತ್ರದಲ್ಲಿ ಕೂತ್ಕೊಂಡ. ಚಿತ್ತಾ ನಕ್ಷತ್ರಾಧಿಪತಿ ಕುಜ, ಕುಜ ಇಲ್ಲಿ ಪಂಚಮದಲ್ಲಿ 5ನೇ ಮನೆಯಲ್ಲೇ ಕುಜ ಇದ್ದಾನೆ. ಕುಜ ಇರ್ತಕ್ಕಂಥದ್ದು 25 ಡಿಗ್ರಿಯಲ್ಲಿ ಕುಜ ವಿಶಾಖ ನಕ್ಷತ್ರದಲ್ಲಿರ್ತಕ್ಕಂಥದ್ದು, ಕುಜ ಅಸ್ತ ಆಗಿದ್ದಾನೆ.
ಕುಜ ಹಸ್ತ, ಬುಧನು ಹಸ್ತ ಆಗಿದ್ದಾನೆ, ವಕ್ರಿಯಾಗಿದ್ದಾನೆ. ಸೊ ಸಾಮಾನ್ಯವಾಗಿ ಯಾವುದೇ ಗ್ರಹ ಹಸ್ತ ಮತ್ತು ವಕ್ರಿ ಆದರೆ ಸ್ವಲ್ಪ ಆ ಗ್ರಹಗಳ ಫಲ ಪ್ರಮಾಣ ದೋಷಕಾರಿಯಾಗ್ತದೆ, ಕಡಿಮೆ ಆಗ್ತದೆ, ರಿಸಲ್ಟ್ ಕಡಿಮೆ ಆಗ್ತದೆ. ಸೊ ಪಂಚಮ ಭಾವದಲ್ಲಿ ಕುಜ 25 ಡಿಗ್ರಿಯಲ್ಲಿ ಹಸ್ತ ಆಗಿರ್ತಕ್ಕಂಥದ್ದು ವಿಶಾಖ ನಕ್ಷತ್ರದಲ್ಲಿ ಸ್ಥಿತನಾಗಿದ್ದಾನೆ. ಸೊ ಲಗ್ನಾಧಿಪತಿ ಬುಧ ನೋಡಿ, ಸಾಮಾನ್ಯವಾಗಿ ಯಾವುದೇ ಒಂದು ಜಾತಕ ಆಗಲಿ ಲಗ್ನಾಧಿಪತಿ ಯಾವತ್ತೂ ಅಷ್ಟೇ ಯಾವುದೇ ಮನೇಲಿ ಇದ್ರೂ ಆ ಮನೇಲಿರ್ತಕ್ಕಂಥ ನಕ್ಷತ್ರಗಳು ಯಾವ ನಕ್ಷತ್ರದಲ್ಲಿದ್ದಾನೋ ಆ ನಕ್ಷತ್ರಾಧಿಪತಿಗಳು ಆ ಲಗ್ನಾಧಿಪತಿಗೆ ಮಿತ್ರ ಗ್ರಹಗಳಾಗಿದ್ದರೆ ತುಂಬ ಅನುಕೂಲಕಾರಿಯಾಗಿರ್ತದೆ. ತುಂಬ ಶುಭಯೋಗ, ಒಂದು ಒಳ್ಳೆ ಉತ್ತಮವಾದಂಥ ಜೀವನ, ಉತ್ತಮವಾದಂಥ ಒಂದು ಬೆಳವಣಿಗೆ ಇರುತ್ತೆ ಜೀವನದಲ್ಲಿ. ಬಾಂಧವ್ಯ, ಸಮಾಜದಲ್ಲಿ ಒಂದು ಉತ್ತಮ ಬಾಂಧವ್ಯ ಇರುತ್ತೆ, ಜನರ ಸ್ನೇಹ ಪ್ರೀತಿ ವಿಶ್ವಾಸಕ್ಕೆಲ್ಲ. ಸೊ ಇಲ್ಲಿ ಬುಧ ಲಗ್ನಾಧಿಪತಿಯಾಗಿರ್ತಕ್ಕಂಥ ಬುಧ ತುಲಾರಾಶಿಯಲ್ಲಿ ಚಿತ್ತಾ ನಕ್ಷತ್ರ ಎರಡನೇ ಪಾದದಲ್ಲಿರ್ತಕ್ಕಂಥದ್ದು. ಚಿತ್ತಾ ನಕ್ಷತ್ರಾಧಿಪತಿ ಕುಜ. ಕುಜ ಏನೋ ತುಂಬ ಒಳ್ಳೆ ಪೊಸಿಷನ್ ಇದ್ದಾನೆ, ಪಂಚಮ ತ್ರಿಕೋಣ ಸ್ಥಾನದಲ್ಲೇ ಇದ್ದಾನೆ, ಓಕೆ ಒಳ್ಳೇದೇ. ಲಗ್ನಾಧಿಪತಿಗೆ ಎರಡನೇ ಭಾವದಲ್ಲೇ ಇದ್ದಾನೆ, ಎರಡನೇ ಸೆಕೆಂಡ್ ಹೌಸಲ್ಲೇ ಇದ್ದಾನೆ ಲಗ್ನಾಧಿಪತಿಗೆ. ಸೊ ಚಿತ್ತಾ ನಕ್ಷತ್ರ ಕುಜ ಮತ್ತೆ ಬುಧ ಇಬ್ಬರು ಶತ್ರುಗಳು, ಬುಧನಿಗೂ ಕುಜನಿಗೂ ಶತ್ರುತ್ವ ಬರುತ್ತೆ. ಲಗ್ನಾಧಿಪತಿ ನಾಲ್ಕನೇ ಭಾವ ತುಲಾ ರಾಶಿಯಲ್ಲಿ ಇರ್ತಕ್ಕಂಥದ್ದು, ನಾಲ್ಕನೇ ಭಾವದಲ್ಲಿ ತುಲಾ ರಾಶಿಯಲ್ಲಿ ಇರ್ತಕ್ಕಂಥದ್ದು, ಕುಜನ ನಕ್ಷತ್ರದಲ್ಲಿ ಇರ್ತಕ್ಕಂಥದ್ದು. ನಂತರ ಮೂರನೇ ಮನೆಯ ಅಧಿಪತಿ ರವಿ ನೋಡಿ, ಈ ಜಾತಕದಲ್ಲಿ ಮೂರನೇ ಮನೆಯ ಅಧಿಪತಿ ರವಿ ನಾಲ್ಕನೇ ಭಾವದಲ್ಲಿ ತುಲಾ ರಾಶಿಯಲ್ಲಿ ಸ್ವಾತಿ ನಕ್ಷತ್ರದಲ್ಲಿ ನೀಚನಾಗಿದ್ದಾನೆ. ಮೂರನೇ ಮನೆ ವಿಕ್ರಮಸ್ಥಾನಾಧಿಪತಿ ರವಿ ಸಾಮಾನ್ಯವಾಗಿ ನಾಲ್ಕರಲ್ಲಿ ಬಂದು ನೀಚ ಆಗಿರ್ತಕ್ಕಂಥದ್ದು ನಾಲ್ಕನೇ ಭಾವಕ್ಕೂ ದೋಷ ಆಗ್ತದೆ, ಮೂರನೇ ಭಾವಕ್ಕೂ ದೋಷ ಕೊಡ್ತದೆ. ಸೊ ಹಾಗಾಗಿ ಇಲ್ಲಿ ನಂತರ ಪಂಚಮಾಧಿಪತಿ ಶುಕ್ರ, ಪಂಚಮಾಧಿಪತಿ ಮತ್ತೆ 12ನೇ ಭಾವಕ್ಕೂ ಅಧಿಪತಿ ಆಗಿರ್ತಕ್ಕಂಥ ಶುಕ್ರ ಜಾತಕದಲ್ಲಿ ನಾಲ್ಕನೇ ಭಾವದಲ್ಲಿ ಕನ್ಯಾ ರಾಶಿಯಲ್ಲಿ ಶುಕ್ರ ನೀಚನಾಗಿದ್ದಾನೆ. ಸೊ ಶುಕ್ರ ಇಲ್ಲಿ ನೀಚನಾಗಿರ್ತಕ್ಕಂಥದ್ದು ಕನ್ಯಾ ರಾಶಿಯಲ್ಲಿ, ಆದರೆ ನಾಲ್ಕರಲ್ಲೇ ಬುಧ ಇರೋದ್ರಿಂದ, ನಾಲ್ಕನೇ ಭಾವದಲ್ಲೇ ಬುಧ ಇರೋದ್ರಿಂದ ರಾಶಿ ವೈಸು ತುಲಾ ರಾಶಿ ಇರುತ್ತೆ, ಕನ್ಯಾ ರಾಶಿಯಲ್ಲಿ ಇರೋದ್ರಿಲ್ಲ. ಹಾಗಾಗಿ ಸ್ವಲ್ಪ ನೀಚ ಭಂಗ ಆಗೋದಕ್ಕೆ ಸ್ವಲ್ಪ ಸಹಾಯ ಆಗ್ತದೆ, ಸಂಪೂರ್ಣವಾಗಿ ನೀಚ ಭಂಗ ಆಗೋದಿಲ್ಲ. ಬುಧ ನಾಲ್ಕನೇ ಭಾವದಲ್ಲೇ ಇರೋದ್ರಿಂದ ಸ್ವಲ್ಪ ಬಲ ಬರುತ್ತೆ ಶುಕ್ರನಿಗೆ, ಆದರೆ ಸಂಪೂರ್ಣವಾದ ನೀಚ ಭಂಗ ಉಂಟಾಗೋದಿಲ್ಲ. ನಂತರ ಶುಕ್ರ ಇರ್ತಕ್ಕಂಥದ್ದು ಇಲ್ಲಿ ಹಸ್ತ ನಕ್ಷತ್ರದಲ್ಲಿ, ಚಂದ್ರನ ನಕ್ಷತ್ರದಲ್ಲಿ. ಸೊ ಹಾಗಾಗಿ ಶುಕ್ರ ಇರ್ತಕ್ಕಂಥ ನಕ್ಷತ್ರ ಬಂದು ಹಸ್ತ ನಕ್ಷತ್ರ, ಹಸ್ತ ನಕ್ಷತ್ರಾಧಿಪತಿ ಚಂದ್ರ ಜಾತಕದಲ್ಲಿ ವೃಷಭ ರಾಶಿಯಲ್ಲಿ ಉಚ್ಚನಿದ್ದಾನೆ. ವೃಷಭ ರಾಶಿಯಲ್ಲಿ ಚಂದ್ರ ಉಚ್ಚನಾಗಿರುವ ಕಾರಣ ಖಂಡಿತವಾಗ್ಲೂ ಶುಕ್ರನಿಗೆ ಒಂದು ಸ್ವಲ್ಪ ಬಲ ಬರುತ್ತೆ, ಆ ನೀಚತ್ವ ಭಂಗ ಆಗೋದಕ್ಕೆ ಸಹಾಯ ಆಗ್ತದೆ. ನಂತರ ಇನ್ನೊಂದು ದೋಷಕಾರಿ ವಿಚಾರ ಅಂದ್ರೆ ನಾಲ್ಕನೇ ಭಾವದಲ್ಲಿ ಮಾಂದಿ ಇರ್ತಕ್ಕಂಥದ್ದು.
ಸೊ ನೋಡಿ, ನಾಲ್ಕನೇ ಭಾವದಲ್ಲಿ ಮಾಂದಿ ಇರ್ತಕ್ಕಂಥ ದೋಷಕಾರಿಯಾಗ್ತದೆ. ಇಲ್ಲಿ ಶುಕ್ರನಿಗೆ ನೀಚತ್ವ, ನಾಲ್ಕರಲ್ಲಿ ಮಾಂದಿ ಇರ್ತಕ್ಕಂಥದ್ದು, ಮತ್ತೆ ರವಿ ಇಲ್ಲಿ ನಾಲ್ಕನೇ ಭಾವ ತುಲಾರಾಶಿಯಲ್ಲಿ ನೀಚ ಆಗಿದ್ದಾನೆ. ಸೊ ಸಾಮಾನ್ಯವಾಗಿ ಇಷ್ಟು ನಾಲ್ಕನೇ ಭಾವಕ್ಕೆ ಆಗಿರ್ತಕ್ಕಂಥ ಸಮಸ್ಯೆಗಳಾಗಿರೋ ಕಾರಣ ಸಾಮಾನ್ಯವಾಗಿ ಏನಾಗ್ತದೆ, ಈ ನಾಲ್ಕನೇ ಭಾವದವರಿಗೆ ಎಜುಕೇಶನ್ ಚೆನ್ನಾಗಿರುತ್ತೆ, ಅದೇ ರೀತಿ ಅಡೆತಡೆಗಳು ಉಂಟಾಗುತ್ತದೆ. ಎಜುಕೇಶನ್ ವಿಚಾರದಲ್ಲಿ ಅಡೆತಡೆಗಳು ಉಂಟಾಗ್ತಕ್ಕಂಥದ್ದು, ಲ್ಯಾಂಡ್ ವಿಚಾರದಲ್ಲಿ, ಭೂಮಿ ವಿಚಾರದಲ್ಲಿ, ತಾಯಿ ಆರೋಗ್ಯದ ವಿಚಾರದಲ್ಲಿ, ಎಜುಕೇಶನ್ ವಿಚಾರದಲ್ಲಿ, ವಾಹನಗಳ ವಿಚಾರದಲ್ಲಿ, ಸ್ವಂತ ಮನೆ ವಿಚಾರದಲ್ಲಿ, ಭೂಮಿ ಲ್ಯಾಂಡ್ ಲಿಟಿಗೇಷನ್ ವಿಚಾರದಲ್ಲೆಲ್ಲ ಸ್ವಲ್ಪ ಹೆಚ್ಚು ಪ್ರಮಾಣ ಲಾಭ ಬಂದ್ರೂ ಅಷ್ಟೇ ಪ್ರಮಾಣದ ದೋಷಕಾರಿ ಆಗ್ತದೆ. ಏನಾದರೂ ಸಮಸ್ಯೆಗಳು ಬರ್ತಾನೆ ಇರುತ್ತೆ ಇವರಿಗೆ. ಲ್ಯಾಂಡ್ ವಿಚಾರ, ಭೂಮಿ ವಿಚಾರ, ಎಜುಕೇಶನ್ ವಿಚಾರ, ತಾಯಿ ಸುಖ, ಆರೋಗ್ಯ, ಸ್ವಂತ ಮನೆ, ಈ ಎಲ್ಲಾ ವಿಚಾರಗಳಲ್ಲೂ ಏನಾದರೂ ಸಮಸ್ಯೆ ಕಿರಿಕಿರಿ ಉಂಟಾಗ್ತಾನೆ ಇರುತ್ತೆ ಇವ್ರಿಗೆ. ಯಾಕಂದ್ರೆ ಮಾಂದಿ ಇರೋದ್ರಿಂದ ಸ್ವಲ್ಪ ಕಾಟ ಕೊಡ್ತಾನೆ. ಶುಕ್ರ ನೀಚ ಆಗಿರ್ತಕ್ಕಂಥದ್ದು ಇಲ್ಲಿ ಸ್ವಲ್ಪ ಇವರಿಗೆ ಅದೊಂದು ಎಫೆಕ್ಟ್ ಆಗ್ತದೆ. ಪಂಚಮಾಧಿಪತಿ ನಾಲ್ಕು ಬಂದು ಒಳ್ಳೆ ಒಂದು ಧನಲಾಭ, ವಿದ್ಯಾಭ್ಯಾಸ, ಎಜುಕೇಶನ್ ಎಲ್ಲ ಚೆನ್ನಾಗಿದ್ರು ಮಾಂದಿಯ ದೋಷದಿಂದ ಪ್ರೇತ ಕಾಟ, ಪ್ರೇತ ಶಾಪ ಅಂತೀವಿ. ನಾಲ್ಕಲ್ಲಿ ಮಾಂದಿ ಇರೋದ್ರಿಂದ ಸ್ವಂತ ಮನೆ, ಭೂಮಿ ಯೋಗ, ವಾಹನ ಯೋಗ, ಮತ್ತೆ ತಾಯಿ ಆರೋಗ್ಯ, ಎಜುಕೇಶನ್ ಎಲ್ಲಾದ್ರೂ ಆಗಾಗ ಅಡಚಣೆಗಳು, ಸಂಕಟಗಳು ಬರ್ತಾನೆ ಇರುತ್ತೆ ಮಾಂದಿಯ ದೋಷದಿಂದ. ನಂತರ ಇನ್ನ ಎರಡನೇ ಭಾವದಲ್ಲಿ ರಾಹು ಇರ್ತಕ್ಕಂಥದ್ದು ರಾಶಿ ವಹಿಸ್ ತಗೊಂಡಾಗ ನಮ್ಗೆ ಇಲ್ಲಿ ಸಿಂಹರಾಶಿಗೆ ಬರ್ತಾನೆ ರಾಹು ಮಖ ನಕ್ಷತ್ರದಲ್ಲಿ. ಸೊ ಎರಡನೇ ಭಾವ ಅಧಿಪತಿ ಧನಸ್ಥಾನಾಧಿಪತಿ ಚಂದ್ರ ಇಲ್ಲಿ 11ನೇ ಭಾವಕ್ಕೆ ಬರ್ತಾನೆ. 11ನೇ ಭಾವಕ್ಕೆ ಬರ್ತಾನೆ, ವೃಷಭ ರಾಶಿಯಲ್ಲಿ ಉಚ್ಚನಾಗುತ್ತಾನೆ. ಚಂದ್ರನಿಗೆ ಸಂಪೂರ್ಣ ಬಲ ಬಂತು. ಎರಡನೇ ಮನೆ ಸೆಕೆಂಡ್ ಹೌಸ್, ಕುಟುಂಬ ಸ್ಥಾನ, ಧನಸ್ಥಾನ ಅಂತ ಏನ್ ಕರಿತೀವಿ, ಈ ಮನೆಯ ಅಧಿಪತಿ ಚಂದ್ರನಿಗೆ 11ನೇ ಭಾವಕ್ಕೆ ಬಂದ ಡಿಗ್ರಿ ವೈಸು 2 ಡಿಗ್ರಿ ವೃಷಭ ರಾಶಿಯಲ್ಲಿ 11ನೇ ಭಾವಕ್ಕೆ ಬರ್ತಾನೆ. ಸೊ ಹಾಗಾಗಿ ವೃಷಭ ರಾಶಿಯಲ್ಲಿ ಉಚ್ಚನಿರುವ ಕಾರಣ ಅತ್ಯಂತ ಹೆಚ್ಚು ಧನಲಾಭ ಉಂಟಾಗ್ತದೆ. ಒಂದು ಸ್ವಲ್ಪ ತುಂಬಾ ಉತ್ತಮವಾದಂಥ ಧನಯೋಗ. ಆಮೇಲೆ ಈ ಎರಡನೇ ಮನೆ ಒಂದು ಬಾಲ್ಯ ಶಿಕ್ಷಣ, ಕುಟುಂಬ ಶಿಕ್ಷಣ ಅಂತೆಲ್ಲ ಕರಿತೀವಿ. ಈ ಕುಟುಂಬ ಶಿಕ್ಷಣದಲ್ಲಿ, ಬಾಲ್ಯ ಶಿಕ್ಷಣದಲ್ಲಿ, ಬಾಲ್ಯಾವಸ್ಥೆಯಲ್ಲಿ ಕುಟುಂಬದಲ್ಲಿ ಏನೇನು ವಿದ್ಯಾಭ್ಯಾಸ ಮಾಡಿರ್ತಾರೋ, ಏನೇನೋ ಒಂದು ಕಲ್ತಿರ್ತಾರೋ, ಅಥವಾ ಕುಟುಂಬದಿಂದ, ಕುಟುಂಬದವರ ಸಹಾಯದಿಂದ, ಆ ಫ್ಯಾಮಿಲಿ ಕಡೆಯಿಂದ ಹೆಚ್ಚು ಇವರಿಗೆ ಆ ಒಂದು ಶಿಕ್ಷಣದಿಂದ, ಆ ಒಂದು ಜ್ಞಾನದಿಂದ ಹೆಚ್ಚು ಧನಲಾಭ ಉಂಟಾಗ್ತಕ್ಕಂಥದ್ದು ಇಲ್ಲಿ ಜಾತಕದಲ್ಲಿ ಕಾಣಿಸ್ತಾ ಇದೆ. ಅದೇ ರೀತಿ ಆ ಮಾರ್ಗದಲ್ಲಿ ಹೆಚ್ಚು ಧನ ಸಂಪಾದನೆ ಮಾಡ್ತಕ್ಕಂಥ ಯೋಗ ಇವರಿಗೆ ಉಂಟಾಗ್ತದೆ. ಕುಟುಂಬದ ಒಂದು ಸಲಹೆ, ಕುಟುಂಬದ ಸಹಾಯ ಅಥವಾ ಕುಟುಂಬ ಬಾಲ್ಯ ಶಿಕ್ಷಣ, ಬಾಲ್ಯದಲ್ಲಿ ಕರ್ತಕ್ಕಂಥ ವಿದ್ಯಾಭ್ಯಾಸ ಇವರಿಗೆ ಹೆಚ್ಚು ಸಹಕಾರಿಯಾಗ್ತಕ್ಕಂಥದ್ದು, ಇಲ್ಲಿ ಲಾಭ ಆಗ್ತಕ್ಕಂಥದ್ದು ಇಲ್ಲಿ ಚಂದ್ರನಿಂದ ಉಂಟಾಗ್ತದೆ. ನಂತರ ಇಲ್ಲಿ ಸಾಮಾನ್ಯವಾಗಿ ಚಂದ್ರ ಉಚ್ಚನಿರುವ ಕಾರಣ ವೃಷಭ ರಾಶಿಯಲ್ಲಿ ಚಂದ್ರ ಉಚ್ಚನಾದ್ರೆ ಸಾಮಾನ್ಯವಾಗಿ ತೀರ್ಥಕ್ಷೇತ್ರಗಳ ಪ್ರಯಾಣ, ವಿಪರೀತವಾಗಿ ಟೂರಿಸಂ ಪ್ರಯಾಣ ಮಾಡ್ತಕ್ಕಂಥದ್ದು, ದೇಶ ವಿದೇಶಗಳ ಸುತ್ತಾಟ ಮಾಡ್ತಕ್ಕಂಥದ್ದು, ತೀರ್ಥಕ್ಷೇತ್ರಗಳ ಪ್ರಯಾಣ ಮಾಡ್ತಕ್ಕಂಥದ್ದು ಹೆಚ್ಚಾಗಿ ಉಂಟಾಗ್ತದೆ. ನಂತರ 9ನೇ ಮನೆಯ ಅಧಿಪತಿ ಮತ್ತು 8ಕ್ಕೂ ಅಧಿಪತಿ ಆಗಿರತಕ್ಕಂಥ ಶನಿ ಇವರ ಜಾತಕದಲ್ಲಿ ಮಕರ ರಾಶಿಯಲ್ಲಿ ಇರ್ತಕ್ಕಂಥದ್ದು, ನವಾಂಶದಲ್ಲೂ ಮಕರ ರಾಶಿಯಲ್ಲಿ ಇರ್ತಕ್ಕಂಥದ್ದು ವರ್ಗೋತ್ತಮ ಆಗಿದೆ. ಸೊ ಹಾಗಾಗಿ ಸ್ವಲ್ಪ ಆಯುಷ್ಯ ಬಲ ಚೆನ್ನಾಗಿರುತ್ತೆ. ನಂತರ ಸಪ್ತಮಾಧಿಪತಿ ಗುರು, ಇಲ್ಲಿ ಸಪ್ತಮಕ್ಕೆ ಮತ್ತೆ 10ಕ್ಕೆ ಅಧಿಪತಿ ಆಗಿರ್ತಕ್ಕಂಥ ಗುರು 5 ಡಿಗ್ರಿಯಲ್ಲಿ ಮಕರ ರಾಶಿಯಲ್ಲಿ ಇರ್ತಕ್ಕಂಥದ್ದು, 5 ಡಿಗ್ರಿಯಲ್ಲಿ ಉತ್ತರಾಷಾಢ ನಕ್ಷತ್ರದಲ್ಲಿ ಸೂರ್ಯನ ನಕ್ಷತ್ರದ ಇರ್ತಕ್ಕಂಥದ್ದು. ನೋಡಿ, ಇಲ್ಲಿ 7ಕ್ಕೂ ಮತ್ತು 10ಕ್ಕೂ ಅಧಿಪತಿಯಾಗಿರ್ತಕ್ಕಂಥ ಗುರು ಉತ್ತರಾಷಾಢ ನಕ್ಷತ್ರ 5 ಡಿಗ್ರಿಯಲ್ಲಿ ಮಕರ ರಾಶಿಯಲ್ಲಿ ಇರ್ತಕ್ಕಂಥದ್ದು. ಭಾವ ವೈಸ್ ಡಿಗ್ರಿ ವೈಸ್ ಕ್ಯಾಲ್ಕುಲೇಷನ್ ಮಾಡ್ಕೊಂಡಾಗ 7ನೇ ಭಾವಕ್ಕೆ ಬರುತ್ತೆ. ಗುರು ಮತ್ತು ಶನಿ ಎರಡೂ ಸಹ ಇಲ್ಲಿ 7ನೇ ಭಾವಕ್ಕೆ ಬರುತ್ತೆ, 8ನೇ ಭಾವಕ್ಕೆ ಬರೋದಿಲ್ಲ. ಸೊ ಇಲ್ಲಿ ಗುರು ಉತ್ತರಾಷಾಢ ನಕ್ಷತ್ರದಲ್ಲಿ, ಶನಿನೂ ಉತ್ತರಾಷಾಢ ನಕ್ಷತ್ರದಲ್ಲಿ ಇರುವ ಕಾರಣ ಆ ಉತ್ತರಾಷಾಢ ನಕ್ಷತ್ರಾಧಿಪತಿ ರವಿ ಸ್ವಾತಿ ನಕ್ಷತ್ರದಲ್ಲಿ ಇಲ್ಲಿ ನೀಚನಾಗಿದ್ದಾನೆ, ತುಲಾರಾಶಿಯಲ್ಲಿ ನೀಚನಾಗಿದ್ದಾನೆ. ಸೊ ಇಲ್ಲಿ ರವಿ ನೀಚನಾಗಿರುವ ಕಾರಣ ಸ್ವಲ್ಪ ಇವರಿಗೆ ದಾಂಪತ್ಯದ ವಿಚಾರದಲ್ಲಿ, ಹೆಂಡತಿಯ ಆರೋಗ್ಯದ ವಿಚಾರದಲ್ಲಿ ಇರ್ಬೋದು, ಉದ್ಯೋಗದ ವಿಚಾರದಲ್ಲಿ, ಉದ್ಯೋಗದಲ್ಲಿ ಏನಾದರೂ ತೊಂದರೆಗಳು ಬರ್ತಾ ಇರ್ತಕ್ಕಂಥದ್ದು, ಅಡಚಣೆಗಳು, ಕೆಲಸ ಬೇಗನೆ ಆಗದೆ ಇರೋದು, ಅಥವಾ ಕೆಲಸ ಸಿಕ್ಕಿದ್ರು ಅಲ್ಲಿನ ಯಾರಾದರೂ ಬಂದು ಡಿಸ್ಟರ್ಬ್ ಮಾಡ್ತಕ್ಕಂಥದ್ದು, ಈ ಥರ ಒಂದು ಸಣ್ಣ ಪುಟ್ಟ ಲೋಪದೋಷಗಳು ಇಲ್ಲಿ ಉಂಟಾಗ್ತದೆ. ಮತ್ತೆ ಗುರುಗೆ 7ನೇ ಭಾವ ಅಷ್ಟೊಂದೇನು ಉತ್ತಮ ಫಲ ಇರೋದಿಲ್ಲ, ಲಗ್ನದಲ್ಲಿ ಹೆಚ್ಚು ಬಲ ಆಗ್ತದೆ ಗುರುಗೆ. ಸೊ ಸ್ವಲ್ಪ ಇಲ್ಲಿ 7ನೇ ಭಾವ ಮಕರ ರಾಶಿಯಲ್ಲಿ ಆಕ್ಚುಲಿ ಗುರು ನೀಚ ಆದ. ಇಲ್ಲಿ ಗುರು ಮಕರ ರಾಶಿಗೆ ಬಂದ್ರೆ ನೀಚ ಆಗ್ತಾನೆ. ಗುರು ಕರ್ಕಾಟಕ ರಾಶಿಯಲ್ಲಿ 5 ಡಿಗ್ರಿಯಲ್ಲಿ ಪರಮ ಉಚ್ಚನಾಗುತ್ತಾನೆ, ಅದರ ಆಪೋಸಿಟ್ ಮಕರ ರಾಶಿ 5 ಡಿಗ್ರಿಯಲ್ಲಿ ಪರಮ ನೀಚನಾಗುತ್ತಾನೆ. ಸೊ ಗುರು ಇಲ್ಲಿ 7ನೇ ಭಾವದಲ್ಲಿ ಮಕರ ರಾಶಿಯಲ್ಲಿ ನೀಚನಾದ. ನೀಚನಾಗಿರೋದ ಗುರು ಉತ್ತರಾಷಾಢ ನಕ್ಷತ್ರ, ರವಿನೂ ಸಹ ಇಲ್ಲಿ ನೀಚನಾಗಿದ್ದಾನೆ. ಸೊ ಹಾಗಾಗಿ ಉದ್ಯೋಗದ ವಿಚಾರದಲ್ಲಿ ಒಂದಷ್ಟು ಲೋಪದೋಷ, ಕಿರಿಕಿರಿಗಳು ಉಂಟಾಗ್ತದೆ. ಗುರು ಮತ್ತೆ ಶನಿ ಇರ್ತಕ್ಕಂಥದ್ದು ಕೇಂದ್ರ ಸ್ಥಾನ, ರವಿ ಇರ್ತಕ್ಕಂಥದ್ದು 4ನೇ ಭಾವ ಕೇಂದ್ರ ಸ್ಥಾನ ಆಗಿರೋದ್ರಿಂದ ಆ ಕೇಂದ್ರ ಸ್ಥಾನಗಳ ಬಲದಿಂದ ಇವರಿಗೆ ಆ ಒಂದು 10 ಮತ್ತು 7ರ ಒಂದು ಪ್ರಭಾವ ಅಥವಾ 10 7ರ ಒಂದು ಎಲ್ಲಾ ಬಲಗಳು ದೊರೆಯೋದಕ್ಕೆ ಕಾರಣ ಆಗ್ತದೆ. ಆದರೆ ನೀಚ ಆಗಿರೋ ಕಾರಣ ಪ್ರಮಾಣ ಕಡಿಮೆ ಆಗುತ್ತೆ, ರಿಸಲ್ಟ್ ಕಡಿಮೆ ಆಗುತ್ತೆ. ಏನಾದರೂ ಸಣ್ಣ ಪುಟ್ಟ ಲೋಪದೋಷಗಳು, ಅಡಚಣೆಗಳು ಬರ್ತಾನೆ ಇರ್ತದೆ. ಅದನ್ನು ಸಹಿಸಿಕೊಂಡೇ ಅವರು ತಮ್ಮ ಜೀವನನ ಮುಂದುವರಿಸಬೇಕಾಗಿರ್ತಕ್ಕಂಥ ಪರಿಸ್ಥಿತಿ ಉಂಟಾಗ್ತದೆ. ಹಾಗಾಗಿ ಇನ್ನು ಇಲ್ಲಿ 6 ಮತ್ತು 11ರ ಅಧಿಪತಿಯಾಗಿರ್ತಕ್ಕಂಥ ಕುಜ ಪಂಚಮ ಭಾವದಲ್ಲಿ ಬಂದಿರತಕ್ಕಂಥದ್ದು, ಅಸ್ತ ಆಗಿರ್ತಕ್ಕಂಥದ್ದು, ಪಂಚಮಾಧಿಪತಿ ನೀಚ ಆಗಿರ್ತಕ್ಕಂಥದ್ದು. ಸೊ ಹಾಗಾಗಿ ಇಲ್ಲಿ ಪಂಚಮ ಭಾವದಲ್ಲಿ ಇರೋದ್ರಿಂದ ಸಂತಾನದ ವಿಚಾರದಲ್ಲಿ, ಮಕ್ಕಳ ವಿಚಾರದಲ್ಲಿ ಒಂದೋ ಎರಡು ಅಬಾರ್ಷನ್ ಆಗ್ತಕ್ಕಂಥದ್ದು. ಸಾಮಾನ್ಯವಾಗಿ ಅಬಾರ್ಷನ್ ಆಗಿ ಮಕ್ಕಳಾಗುವ ಸಮಯದಲ್ಲಿ ಒಂದು ಸ್ವಲ್ಪ ಸಮಸ್ಯೆ ಆಗಿರುತ್ತೆ. ಅಟ್ಲೀಸ್ಟ್ ಒಂದಾದ್ರೂ ಅಬಾರ್ಷನ್ ಆಗ್ತಕ್ಕಂಥದ್ದು, ಸ್ವಲ್ಪ ಲೋಪದೋಷ ಉಂಟಾಗಿ ನಂತರ ಇವರಿಗೆ ಮಕ್ಕಳಾಗ್ತಕ್ಕಂಥ ಯೋಗ ಖಂಡಿತವಾಗ್ಲೂ ಇದೆ. ಹಾಗಾಗಿ ಇಲ್ಲಿ ಕುಜ ಅಸ್ತನಾಗಿರ್ತಕ್ಕಂಥದ್ದು ಪಂಚಮದಲ್ಲಿ ಸ್ವಲ್ಪ ಪೂರ್ವಪುಣ್ಯದ ವಿಚಾರದಲ್ಲಿ ದೋಷಕಾರಿಯಾಗಿದೆ. ಕೇತು ನಂತರ ಕೇತು ನೋಡಿ ರಾಶಿ ವೈಸು ಕುಂಭರಾಶಿಯಲ್ಲಿ ಇರುತ್ತಾನೆ. ರಾಶಿ ವೈಸು ಕುಂಭರಾಶಿ, ಅದರ ಡಿಗ್ರಿ ವೈಸ್ ತಗೊಂಡಾಗ 8ನೇ ಭಾವಕ್ಕೆ ಬರ್ತಾನೆ. ಧನಿಷ್ಠ ನಕ್ಷತ್ರದಲ್ಲಿರ್ತಕ್ಕಂಥದ್ದು ಕೇತು. ಕೇತು ಧನಿಷ್ಠ ನಕ್ಷತ್ರದಲ್ಲಿ 8ನೇ ಭಾವದಲ್ಲಿದ್ದಾನೆ. ಆ ಧನಿಷ್ಠ ನಕ್ಷತ್ರಾಧಿಪತಿ ಕುಜ ಹಸ್ತನಾಗಿ ಇರ್ತಕ್ಕಂಥದ್ದು ಪಂಚಮ ಭಾವದಲ್ಲಿ ಇರ್ತಕ್ಕಂಥದ್ದು. ಸೊ ಹಾಗಾಗಿ ಇಲ್ಲಿ ಕೇತು 8ನೇ ಭಾವಕ್ಕೆ ಬಂದಿರೋದ್ರಿಂದ, ಕುಂಭರಾಶಿಯಲ್ಲಿ ಕೇತು 8ನೇ ಭಾವ ಧನಿಷ್ಠ ನಕ್ಷತ್ರದಲ್ಲಿರೋದ್ರಿಂದ ಸಾಮಾನ್ಯವಾಗಿ ಏನಾಗ್ತದೆ, ರಾಶಿ ವೈಸು ಕುಂಭರಾಶಿ ಆಗುತ್ತೆ. ನಕ್ಷತ್ರಕ್ಕೆ ಕುಜನ ನಕ್ಷತ್ರ ಡಿಗ್ರಿ ವೈಸ್ ತಗೊಂಡಾಗ 8ನೇ ಭಾವಕ್ಕೆ ಬರ್ತಾನೆ. ಸೊ ಹಾಗಾಗಿ ಸಾಮಾನ್ಯವಾಗಿ ಆಗಾಗ ಈ ಕೇತು ದಶೆ, ಕೇತು ಭುಕ್ತಿಗಳಲ್ಲಿ ಅಥವಾ ಕುಜ ದಶೆ, ಕುಜ ಭುಕ್ತಿಗಳಲ್ಲಿ ಭಯ, ಆತಂಕ ಉಂಟಾಗ್ತಕ್ಕಂಥದ್ದು, ಒಂದಷ್ಟು ಗಾಯಗಳಾಗ್ತಕ್ಕಂಥದ್ದು ಆ ದೇಹದಲ್ಲಿ, ಅಥವಾ ಉಷ್ಣ ಪ್ರಕೋಪ ಆಗ್ತಕ್ಕಂಥದ್ದು, ಜಾಯಿಂಟ್ಸ್ ಪೇನ್ ಬರ್ತಕ್ಕಂಥದ್ದು ಆರೋಗ್ಯದಲ್ಲಿ ಆಗಾಗ ಕಾಟ ಕೊಡುತ್ತೆ. ಅದೊಂದು ಕೆಟ್ಟ ದೋಷ ಉಂಟಾಗ್ತಕ್ಕಂಥ ಕೇತುವಿನಿಂದ ಆ ದಶಾಭುಕ್ತಿಗಳಲ್ಲಿ ಬಂದಾಗ ಹೆಚ್ಚು ಕಾಟ ಕೊಡುತ್ತೆ. ಇನ್ನು ಅದರ ಬಿಟ್ಟರೆ ಸಾಮಾನ್ಯವಾಗಿ ಲಗ್ನಾಧಿಪತಿ ಬುಧ ಕೇಂದ್ರ ಸ್ಥಾನ 4ರಲ್ಲಿ ಇರ್ತಕ್ಕಂಥದ್ದು, ಅದರಲ್ಲೂ ತುಲಾರಾಶಿಯಲ್ಲಿ ಚಿತ್ತ ನಕ್ಷತ್ರದಲ್ಲಿರಿಂದ ಸಾಮಾನ್ಯವಾಗಿ ವಿದ್ಯಾಭ್ಯಾಸ, ಸಾಮಾನ್ಯ ಜ್ಞಾನ, ಒಂದಷ್ಟು ಒಳ್ಳೆ ಗುಣ ನಡವಳಿಕೆ, ನಡತೆ ಎಲ್ಲ ಸಾಮಾನ್ಯವಾಗಿ ಲಗ್ನಾಧಿಪತಿಗೆ ಬಂದೇ ಬರುತ್ತೆ. ಅದು 4ನೇ ಭಾವ ಕೇಂದ್ರ ಸ್ಥಾನ ವಿದ್ಯಾಸ್ಥಾನ ಆಗಿರೋದ್ರಿಂದ ಸೊ ಒಂದಷ್ಟು ಧನ ಸಂಪಾದನೆ ಮಾಡ್ತಕ್ಕಂಥ ಮಾರ್ಗ. ಆಮೇಲೆ 4ರಲ್ಲಿರ್ತಕ್ಕಂಥ ಗ್ರಹ ಸಾಮಾನ್ಯವಾಗಿ 10 ನೋಡೋದ್ರಿಂದ, 10ನೇ ಭಾವ ನೋಡೋದ್ರಿಂದ, ಇಲ್ಲಿ ಶುಕ್ರ, ಮಾಂದಿ, ರವಿ, ಬುಧ ಎಲ್ಲ 10ನೇ ಭಾವ ನೋಡೋದ್ರಿಂದ ಉದ್ಯೋಗದಲ್ಲಿ ಸಿಕ್ಕಾಪಟ್ಟೆ ಸಂಚಾರ ಮಾಡ್ತಕ್ಕಂಥದ್ದು, ಉದ್ಯೋಗದ ವಿಚಾರದಲ್ಲಿ ಒಂದಷ್ಟು ಬದಲಾವಣೆಗಳು ಜಾಸ್ತಿ ಆಗ್ತಕ್ಕಂಥದ್ದು, ನಾನಾ ಥರ ಒಂದರಿಂದ ಎರಡು ಮಾರ್ಗದಲ್ಲಿ ಸಂಪಾದನೆ ಮಾಡ್ತಕ್ಕಂಥ ಯೋಗ ಉಂಟಾಗ್ತಕ್ಕಂಥದ್ದು ಸಹ ಇಲ್ಲಿ ಇವರಿಗೆ ಉಂಟಾಗ್ತದೆ. ಹಾಗಾಗಿ ಜಾತಕದಲ್ಲಿ ಆಮೇಲೆ ಸಾಮಾನ್ಯವಾಗಿ ಇವರಿಗೆ 10ನೇ ಮನೆ ಅಧಿಪತಿ ಗುರು, 10ನೇ ಮನೆ ದಶಮ ಸ್ಥಾನಾಧಿಪತಿ ಆಗಿರ್ತಕ್ಕಂಥ ಗುರು, ಅಷ್ಟಮಾಧಿಪತಿ ಮತ್ತೆ 9ನೇ ಮನೆ ಅಧಿಪತಿ ಆಗಿರ್ತಕ್ಕಂಥ ಶನಿ ಜೊತೆ ಇರೋದ್ರಿಂದ, ಅದರಲ್ಲಿ ನೀಚ ಆಗಿರೋದ್ರಿಂದ ಉದ್ಯೋಗದ ವಿಚಾರದಲ್ಲಿ ಕಿರಿಕಿರಿ ಜಾಸ್ತಿ ಆಗ್ತದೆ. ಹಿತಶತ್ರುಗಳು ಸಾಮಾನ್ಯವಾಗಿ ಉಂಟಾಗ್ತದೆ, ಸಂಚಾರ ಜಾಸ್ತಿ ಆಗ್ತಕ್ಕಂಥದ್ದು, ಬದಲಾವಣೆ ಆಗ್ತಾನೆ ಇರುತ್ತೆ ಉದ್ಯೋಗದ ವಿಚಾರದಲ್ಲಿ. ಅಷ್ಟೇ ಕೇಂದ್ರ ಭಾವ ಆಗಿರೋದ್ರಿಂದ ಅಷ್ಟೇ ರೀತಿಯ ಧನಲಾಭನೂ ಉಂಟಾಗ್ತದೆ. ಯಾಕೆಂದ್ರೆ ಆ ಗುರುವಿಗೆ ಕೇಂದ್ರ ಸ್ಥಾನದಲ್ಲಿ 1 2 3 4 5 ಗುರುವಿಗೆ ಪಂಚಮ, ಆ ಗುರುವಿಗೆ ಪಂಚಮಕ್ಕೆ 5ನೇ ಭಾವದಲ್ಲಿ ಚಂದ್ರ ಇರತಕ್ಕಂಥದ್ದು. ಚಂದ್ರನಿಂದ ಕೌಂಟ್ ಮಾಡ್ಕೊಂಡು ಹೋದಾಗ ಗುರು 9ನೇ ಮನೆ ಭಾಗ್ಯಸ್ಥಾನಕ್ಕೆ ಬರೋದ್ರಿಂದ ಇವರಿಗೆ ಅದೃಷ್ಟ ಅಂತಕ್ಕಂಥದ್ದು, ಧನ ಸಂಪಾದನೆ ಅಂತಕ್ಕಂಥದ್ದು, ಉದ್ಯೋಗದಲ್ಲಿ ಒಂದಷ್ಟು ಸಾಧನೆ ಮಾಡ್ತಕ್ಕಂಥದ್ದು ಸಹ, ಹೆಸರು ತಗೊಳ್ತಕ್ಕಂಥ, ಹೆಸರುವಾಸಿ ಆಗ್ತಕ್ಕಂಥದ್ದು ಸಹ ಇಲ್ಲಿ ಚಂದ್ರ ಮತ್ತು ಗುರುವಿನ ಕಾಂಬಿನೇಷನ್ ಇಂದ ಉಂಟಾಗ್ತದೆ. ಮತ್ತೆ ಎರಡನೇ ಧನಸ್ಥಾನಾಧಿಪತಿ ಉಚ್ಚನಾಗಿ ವೃಷಭ ರಾಶಿಯಲ್ಲಿ ಇರ್ತಕ್ಕಂಥದ್ದು 11ನೇ ಭಾವದಲ್ಲಿ ಅತಿ ಹೆಚ್ಚು ಧನಲಾಭನ ಉಂಟು ಮಾಡಿಕೊಳ್ಳೋದಕ್ಕೆ ಅನುಕೂಲಕಾರಿಯಾಗ್ತದೆ. ಮತ್ತೆ ಐದರಲ್ಲಿರ್ತಕ್ಕಂಥ ಕುಜ 11ರಲ್ಲಿರ್ತಕ್ಕಂಥ ಚಂದ್ರನ್ನ ನೋಡುವುದರಿಂದ ಶಶಿಮಂಗಳ ಯೋಗ ಉಂಟಾಗ್ತದೆ. ಇದು ಸಹ ಹೆಚ್ಚು ಧನಲಾಭ ಮಾಡೋದಕ್ಕೆ ಒಂದಷ್ಟು ಎಲ್ಲ ವಿಚಾರದಲ್ಲೂ ಸಮಾಜದಲ್ಲಿ ಉನ್ನತ ಮಟ್ಟದ ಆರೋಗ್ಯ ಆಯುಷ್ ವೃದ್ಧಿ ಆಗೋದಕ್ಕೆ, ಸಮಾಜದಲ್ಲಿ ಹೆಸರು ಗಳಿಸೋದಕ್ಕೆ, ಸಮಾಜದಲ್ಲಿ ಉನ್ನತ ಮಟ್ಟದ ಹೆಸರು ಗಳಿಸೋದಕ್ಕೆ, ಒಂದಷ್ಟು ಧನಲಾಭ ಉಂಟಾಗೋದಕ್ಕೆ ತುಂಬ ರೀತಿ ಉತ್ತಮವಾದಂಥ ಯೋಗ ಉಂಟು ಮಾಡಿಕೊಳ್ಳುತ್ತೆ. ಮತ್ತು ಪಂಚಮ ಭಾವನ ಚಂದ್ರ ನೋಡೋದ್ರಿಂದ ಮಕ್ಕಳ ಬೆಳವಣಿಗೆಯಲ್ಲೂ ಸ್ವಲ್ಪ ಡೆವಲಪ್ಮೆಂಟ್ಸ್ ಆಗ್ತದೆ. ಆರನೇ ಮನೆ ಅಧಿಪತಿ ಪಂಚಮಕ್ಕೆ ಬಂದಿರತಕ್ಕಂಥದ್ದು, ಪಂಚಮಾಧಿಪತಿ ನೀಚ ಆಗಿರ್ತಕ್ಕಂಥದ್ದು, ಮತ್ತೆ ಅಷ್ಟಮಾಧಿಪತಿ ಏಳನೇ ಮನೆ ಅಧಿಪತಿ ಗುರುವಿನ ಜೊತೆ ಇರೋದ್ರಿಂದ ಸಾಮಾನ್ಯವಾಗಿ BP ಮತ್ತು ಶುಗರ್, BP ಮತ್ತು ಶುಗರ್, ಗುರು ಇಲ್ಲಿ BP ಕಾರಕನಾಗ್ತಾನೆ. ಬ್ಲಡ್ ಪ್ರೆಷರು, ವಾತ ಇನ್ಬ್ಯಾಲೆನ್ಸ್ ಆಗ್ತಕ್ಕಂಥ ಶನಿಯಿಂದ ವಾತ ಇನ್ಬ್ಯಾಲೆನ್ಸ್ ಆಗ್ತದೆ. ಸೊ ಕೇತು 8ಕ್ಕೆ ಬರೋದ್ರಿಂದ BP uncontrol ಆಗ್ತಕ್ಕಂಥದ್ದು, ಮತ್ತು ಶುಕ್ರ ನೀಚನಾಗಿರೋದ್ರಿಂದ ಶುಗರ್ ಏರುಪೇರು ಆಗ್ತಕ್ಕಂಥದ್ದು ಜಾತಕದಲ್ಲಿ ಉಂಟಾಗೋದ್ರಿಂದ ಸಾಮಾನ್ಯವಾಗಿ ಶುಕ್ರ ದಶೆ ಶುಕ್ರ ಭುಕ್ತಿಗಳಲ್ಲಿ, ಶನಿ ದಶೆ ಶನಿ ಭುಕ್ತಿಗಳಲ್ಲಿ BP ಮತ್ತು ಶುಗರಿನ ವಿಚಾರದಲ್ಲಿ ಬಹಳ ಎಚ್ಚರಿಕೆಯಿಂದ ಇರಬೇಕಾಗ್ತದೆ. ಇದೊಂದು ಆರೋಗ್ಯದ ವಿಚಾರದಲ್ಲಿ ಇವರು ನೋಡ್ಕೊಳ್ಬೇಕಾಗಿರ್ತಕ್ಕಂಥ ಪರಿಸ್ಥಿತಿ. ಯಾಕೆಂದ್ರೆ ಜಾತಕದಲ್ಲಿ ಕುಜ ಬಲಹೀನನಾಗಿದೆ, ಕುಜ ಅಸ್ತನಾಗಿದ್ದಾನೆ. ಕುಜ ಅಸ್ತನಾಗಿರುವ ಕಾರಣ ಇದು ಸ್ವಲ್ಪ ದೋಷಕಾರಿಯಾಗ್ತದೆ. ನಂತರ ಇನ್ನು ನವಾಂಶದಲ್ಲಿ ನೋಡಿ, ಲಗ್ನ ಬಂದು ವೃಷಭ ಲಗ್ನ, ಲಗ್ನಾಧಿಪತಿ ಶುಕ್ರ ಲಗ್ನದಲ್ಲೇ ಇದ್ದಾನೆ. ಸೊ ಹಂಗಾಗಿ ಮಾಂದ್ಯನು ಜಾತ ಲಗ್ನದಲ್ಲೇ ಇರೋದ್ರಿಂದ, ಲಗ್ನಾಧಿಪತಿ ಶುಕ್ರ ಲಗ್ನದಿಗೆ ಇರೋದ್ರಿಂದ ಸ್ವಲ್ಪ ಅದು ಬಲ, ಸ್ವಲ್ಪ ಅದು ಆರೋಗ್ಯ ಕಾಪಾಡೋದಕ್ಕೆ, ಆ ದೇಹನ ಉತ್ತಮ ಅಂತ ಆಯುಷ ಆರೋಗ್ಯ ವೃದ್ಧಿ ಆಗೋದಕ್ಕೆ ಹೆಲ್ಪ್ ಆಗ್ತದೆ. ಅದು ಬಿಟ್ಟರೆ ಇನ್ನು 10ನೇ ಮನೆಯಲ್ಲಿ ಗುರು ಇರ್ತಕ್ಕಂಥದ್ದು, 10ನೇ ಮನೆ ಅಧಿಪತಿ ಶನಿ 9ರಲ್ಲಿ ಇರೋದು ಸ್ವಲ್ಪ ಇಲ್ಲಿಗೆ ನವಾಂಶದಲ್ಲಿ ಸಹಾಯಕ, ಉದ್ಯೋಗಕ್ಕೆ ಸಹಾಯಕ ಆಗಿರೋದ್ರಿಂದ ಎಲ್ಲ ರೀತಿಯ ಒಂದು ಉದ್ಯೋಗದಲ್ಲಿ ಏನೇ ಒಂದು ಸ್ಟ್ರಗಲ್ಸ್ ಬಂದರೂ ಅದನ್ನ ಮೇಂಟೈನ್ ಮಾಡಿಕೊಂಡು ಗೆದ್ದುಕೊಂಡು ಹೋಗ್ತಕ್ಕಂಥ ಪರಿಸ್ಥಿತಿ ಇಲ್ಲಿ ನವಾಂಶದಲ್ಲಿ ಉಂಟಾಗಿದೆ. ಹೀಗೆ ಪ್ರೆಸೆಂಟ್ ನಡೀತಾ ಇರತಕ್ಕಂಥದ್ದು ಶನಿ ಮಹಾದಶೆ. ಶನಿ ಜಾತಕದಲ್ಲಿ ಪ್ರೆಸೆಂಟ್ 2016ರಲ್ಲಿ ಸ್ಟಾರ್ಟ್ ಆಗಿರ್ತಕ್ಕಂಥದ್ದು ಜನವರಿಯಲ್ಲಿ, 2035 ಜನವರಿವರೆಗೂ ಇರ್ತಾನೆ ಶನಿ. ಶನಿ ದಶೆಯಲ್ಲಿ ಪ್ರೆಸೆಂಟು ಶುಕ್ರನ ಮಹಾದಶೆ ನಡೀತಾ ಇದೆ, 2025ವರೆಗೂ ಇರುತ್ತೆ. ಶುಕ್ರ ದಶೆಯಲ್ಲಿ 2025 ಡಿಸೆಂಬರ್ವರೆಗೂ ಇರ್ತಕ್ಕಂಥದ್ದು ಶುಕ್ರನ ಮಹಾದಶೆ. ಆ ಶುಕ್ರನ ಮಹಾದಶೆ 2025ಕ್ಕೆ ಮುಗಿದ್ಮೇಲೆ ನೋಡಿ, ಶನಿ ದಶೆಯಲ್ಲಿ ಶುಕ್ರ ಭುಕ್ತಿ, ಶನಿ 7ನೇ ಭಾವದಲ್ಲಿ ಗುರುವಿನ ಜೊತೆ ಇರತಕ್ಕಂಥದ್ದು, ಗುರು ಫಲ ಇರೋದು ಸ್ವಲ್ಪ ಅನುಕೂಲ ಆಗ್ತದೆ. ಆದರೆ ಶುಕ್ರ 4ರಲ್ಲಿ ಇಲ್ಲಿ ನೀಚನಾಗಿದ್ದಾನೆ. ಮಾಂದಿ ಜೊತೆಲೇ ಇರೋದ್ರಿಂದ ಸಾಮಾನ್ಯವಾಗಿ ಉದ್ಯೋಗದಲ್ಲಿ, ಲ್ಯಾಂಡ್ ವಿಚಾರದಲ್ಲಿ, ಸ್ವಂತ ಮನೆ ವಿಚಾರದಲ್ಲಿ, ಹೆಂಡತಿ ಆರೋಗ್ಯದ ವಿಚಾರದಲ್ಲಿ ಇವರಿಗೆ ಮಾನಸಿಕವಾಗಿ ಹಿಂಸೆ ಆಗ್ತದೆ, ತೊಂದರೆಗಳಾಗ್ತದೆ, ಅಡಚಣೆಗಳು ಉಂಟಾಗ್ತದೆ. ಆ ಒಂದು ವಿಚಾರದಲ್ಲಿ ಬಹಳ ಎಚ್ಚರಿಕೆಯಿಂದ ಇವರು ನೋಡಿಕೊಂಡು ಇವರ ಒಂದು ಸಮಸ್ಯೆಗಳು ಬಗೆಹರಿಸ್ಕೊಳ್ಬೇಕಾಗ್ತದೆ. ಶನಿ ದಶೆ ಆದ್ಮೇಲೆ ರವಿ, ಶನಿ ದಶೆಯಲ್ಲಿ ರವಿ ಭುಕ್ತಿ ಬರುತ್ತೆ, ಅದು ಸ್ವಲ್ಪ ದೋಷಕಾರಿ, ರವಿ ನೀಚ ಇರೋ ಕಾರಣ ಅದು ಸ್ವಲ್ಪ ಹುಷಾರಾಗಿ ನೋಡ್ಕೋಬೇಕಾಗ್ತದೆ. ನಂತರ ಶನಿ ದಶೆಯಲ್ಲಿ ಚಂದ್ರ ಭುಕ್ತಿ ಅನುಕೂಲಕರ ಆಗ್ತದೆ, ಯಾಕಂದ್ರೆ ಶನಿಗೆ ಪಂಚಮದಲ್ಲಿ ಚಂದ್ರ ಇರೋದ್ರಿಂದ, ಚಂದ್ರ ಉಚ್ಚನಿರೋದ ಕಾರಣ ಅನುಕೂಲ ಆಗ್ತದೆ. ಶನಿ ದಶೆಯಲ್ಲಿ ಕುಜನ ಭುಕ್ತಿ, ಶನಿ ದಶೆಯಲ್ಲಿ ಕುಜನ ಭುಕ್ತಿನೂ ಪಂಚಮದಲ್ಲಿ ಕುಜ ಇರೋದ್ರಿಂದ, ಶನಿಗೆ ಇಲ್ಲಿ 10ನೇ ಭಾವದಲ್ಲಿರೋದ್ರಿಂದ, ಅದು 11ನೇ ಭಾವದಲ್ಲಿರೋದ್ರಿಂದ ಖಂಡಿತ ಅನುಕೂಲಕಾರಿ ಆಗ್ತದೆ. ಇನ್ನು ಶನಿಯಲ್ಲಿ ರಾಹು, ಶನಿ ದಶೆಯಲ್ಲಿ ರಾಹು ಭುಕ್ತಿ ಸ್ವಲ್ಪ ಸ್ವಲ್ಪ ದುಡ್ಡಿನ ವಿಚಾರದಲ್ಲಿ ಕೆಲವೊಂದಷ್ಟು ವಿಚಾರಗಳಿಗೆ ರಾಹು ಭುಕ್ತಿಯಲ್ಲಿ, ಶನಿ ದಶೆಯ ರಾಹು ಭುಕ್ತಿಯಲ್ಲಿ ದುಡ್ಡಿನ ಸಮಸ್ಯೆ, ಕುಟುಂಬದಲ್ಲಿ ಒಂದಷ್ಟು ಕಲಹಗಳು ಉಂಟಾಗ್ತಕ್ಕಂಥದ್ದು ಸಹ ಅದು ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗ್ತದೆ. ಶನಿ ದಶೆಯಲ್ಲಿ ಗುರು ಭುಕ್ತಿ ಓಕೆ, ನಾರ್ಮಲ್, ಏನು ತೊಂದರೆ ಇರೋದಿಲ್ಲ. ಉದ್ಯೋಗದಲ್ಲಿ ಆಗಾಗ ಸ್ವಲ್ಪ ಅಡಚಣೆಗಳು ಉಂಟಾಗ್ತದೆ ಬಿಟ್ಟರೆ ಇನ್ನೆಲ್ಲ ರೀತಿಯ ಧನಯೋಗ ಚೆನ್ನಾಗಿ ಉಂಟಾಗ್ತದೆ. ನಂತರ ಮಾಂದಿ, ನಂತರ ಬುಧ ದಶೆ ಬರ್ತಕ್ಕಂಥದ್ದು 2035ರಿಂದ 52ರವರೆಗೂ ಬುಧನ ಮಹಾದಶೆ ಇರುತ್ತೆ. ಜಾತಕದಲ್ಲಿ ಲಗ್ನಾಧಿಪತಿನೇ ಬುಧ 4ರಲ್ಲಿ ಇರೋದ್ರಿಂದ ಖಂಡಿತವಾಗ್ಲೂ ಒಂದು ಸ್ವಲ್ಪ ಅನುಕೂಲ ಆಗ್ತದೆ. ಮಾಂದಿ ಇರೋದ್ರಿಂದ ಪ್ರತಿಶಾಂತಿ ಮಾಡ್ಕೊಳ್ಳೋದು ಸ್ವಲ್ಪ ಅನುಕೂಲ ಆಗ್ತದೆ ಇವರಿಗೆ. ಇನ್ನು ಇವರಿಗೆ ವಿಶೇಷವಾಗಿ ನೋಡಿ, ಅಷ್ಟಕ ವರ್ಗ ತಗೊಳ್ಳೋದಾದ್ರೆ ನಾವು ಲಗ್ನಕ್ಕೆ 29 ಅಂಕ ಅಷ್ಟಕ ವರ್ಗ ಬಂದಿದೆ. ಸಾಮಾನ್ಯವಾಗಿ 26 ಬಂದ್ರೇ ಅದು ಉತ್ತಮ ಪಾಸ್ ಆಗಿದೆ ಅಂತ. 26 ಅಂಕ ಬಂದರೆ ಮಿನಿಮಮ್ ತುಂಬ ಒಳ್ಳೆಯದು. ಅದು ಆ ಭಾವ ಸಕ್ಸಸ್ ಆಗುತ್ತೆ, ಒಳ್ಳೆಯದಾಗುತ್ತೆ, ಒಂದಷ್ಟು ಫಲಗಳು ಖಂಡಿತವಾಗ್ಲೂ ಅನುಕೂಲಕರ ಆಗ್ತದೆ ಅಂತ ಅದು ಅಷ್ಟಕ ವರ್ಗದಲ್ಲಿ ಇರ್ತಕ್ಕಂಥ ಮೊದಲ ನಿಯಮ. ಸೊ ಲಗ್ನಕ್ಕೆ 25 ಇರೋದ್ರಿಂದ ಉತ್ತಮವಾದಂಥ ದೇಹ, ದೈಹಿಕ ಸೌಂದರ್ಯ, ಆರೋಗ್ಯ ಎಲ್ಲನೂ ಸಿಗ್ತಕ್ಕಂಥದ್ದು 29 ಅಂಕ ಇದೆ ಅದು. ಸೊ ಲಗ್ನ ಸೇಫ್ ಆಯಿತು. ನಂತರ ಎರಡನೇ ಭಾವಕ್ಕೆ ಅಷ್ಟಕ ವರ್ಗದಲ್ಲಿ 35 ಅಂಕ ಇದೆ. ಅದು ಹೈಯೆಸ್ಟ್ ಫಸ್ಟ್ ರ್ಯಾಂಕ್ ಸ್ಟೂಡೆಂಟಿಗೆ ಕೊಟ್ಟಷ್ಟು ಅಂಕ ಬಂದಿದೆ. ಇದು 29 ನಮಗೆ ತುಂಬ ಜಾಸ್ತಿ ಆಯಿತು ಅಂದರೆ 35 ಬಂದಿದೆ. ಸೊ ಅಪಾರವಾದ ಧನಯೋಗ ಉಂಟಾಗ್ತದೆ, ದುಡ್ಡು ಚೆನ್ನಾಗಿ ಸಂಪಾದನೆ ಆಗ್ತದೆ, ಭಗವಂತ ಅನುಕೂಲ ಮಾಡಿಕೊಡ್ತಾನೆ. ಆ ಭುಕ್ತಿಗಳು ಚಂದ್ರ ದಶೆ, ಚಂದ್ರ ಭುಕ್ತಿಗಳು ಬಂದಾಗ ಅನುಕೂಲ. ಭಾವದಲ್ಲಿ 35 ಅಂಕ ಇದೆ. ಸೊ ಎರಡನೇ ಮನೆ ಕುಟುಂಬ ಯೋಗ, ಧನಯೋಗ ಎಲ್ಲನೂ ಚೆನ್ನಾಗಿ, ಬಾಲ್ಯ ಶಿಕ್ಷಣ, ಬಾಲ್ಯ ಜೀವನ ಎಲ್ಲ ಚೆನ್ನಾಗಿರುತ್ತೆ. ನಂತರ 39 ಮೂರನೇ ಭಾವ ವಿಕ್ರಮ ಸ್ಥಾನ, ಚಿಕ್ಕ ತಮ್ಮ, ಚಿಕ್ಕ ತಂಗಿ, ಮೂರನೇ ಭಾವ ವಿಜಯ, ಆರೋಗ್ಯ, ಆಯುಷ್ ಎಲ್ಲನೂ ಸ್ವಲ್ಪ ಇಲ್ಲಿಂದ ನೋಡ್ಕೋಬೋದು ನಾವು. ಇದು ಎಂಟನೇ ಭಾವ ಬರೋಷ್ಟೇ ಫಲ ಬರುತ್ತೆ ಇಲ್ಲೂ. ಸೊ ಹಾಗಾಗಿ 39 ಇದೆ. ಸೊ ಇದು ಸಹ ಒಳ್ಳೆ ಫಲ ಕೊಡುತ್ತೆ, ಸ್ವಲ್ಪ ದೈಹಿಕ ಬಲ ಕೊಡುತ್ತೆ, ದೈಹಿಕವಾಗಿ ದಷ್ಟಪುಷ್ಟವಾದ ದೇಹನ ಬಲ, ಬಾಹುಬಲನ ಕೊಡುತ್ತೆ, ಆರೋಗ್ಯನ ಕೊಡುತ್ತೆ. ಇದು ಸಹ ಸೇಫ್ ಆಯಿತು. ನಂತರ ನಾಲ್ಕನೇ ಭಾವಕ್ಕೆ 22 ಬಂತು ನೋಡಿ, ದೋಷಕಾರಿ. ನಾಲ್ಕನೇ ಭಾವ ಮಾತೃಸ್ಥಾನ, ಮಾತೃ ವಿದ್ಯಾಸ್ಥಾನ, ಭೂಮಿ, ಸ್ವಂತ ಮನೆ, ವಾಹನ ಯೋಗ ಎಲ್ಲ ಅಂತ ಕರಿತೀವಿ. ಆ ಮನೆಗೆ 22 ಅಂಕ ಬಂದಿದೆ. ಜಸ್ಟ್ ಪಾಸ್, ಕಡಿಮೆ ಅದು ಫೇಲ್ ಆಗ್ಬಿಡ್ತಿದ್ದು. ಯಾಕೆಂದರೆ ಎರಡನೇ ಮನೇಲಿ ಮಾಂದಿ ಇರ್ತಕ್ಕಂಥದ್ದು, ಇದು ನಾಲ್ಕನೇ ಮನೇಲಿ ಮಾಂದಿ ಇರ್ತಕ್ಕಂಥದ್ದು, ನಾಲ್ಕನೇ ಮನೇಲಿ ಶುಕ್ರ ನೀಚ ಆಗಿರ್ತಕ್ಕಂಥದ್ದು ದೋಷಕಾರಿ ಆಯಿತು. ಸೊ ಹೀಗಿರೋ ಕಾರಣ ಇದಕ್ಕೆ 22 ಅಂಕ ಬಂದಿದೆ. ಹಾಗಾಗಿ ಇದಕ್ಕೋಸ್ಕರ ಇವರು ಸ್ವಂತ ಮನೆ, ಸ್ವಂತ ಭೂಮಿ, ವಾಹನ, ಈ ಎಲ್ಲ ವಿಚಾರ, ಮಾತಾಯಿ ಆರೋಗ್ಯ ಎಲ್ಲ ವಿಚಾರದಲ್ಲೂ ಬಹಳ ಎಚ್ಚರಿಕೆಯಿಂದ ಇರಬೇಕಾದ್ರೆ ಅವೆಲ್ಲ ದೋಷಕಾರಿ ಆಗ್ತದೆ. ಮತ್ತು ನಾಲ್ಕನೇ ಮನೆ ಅಧಿಪತಿ ಲಗ್ನಾಧಿಪತಿ ಬುಧ ನೀಚ ವಕ್ರ ಆಗಿದ್ದಾನೆ, ಅಸ್ತನಾಗಿದ್ದಾನೆ. ಮತ್ತು ನಾಲ್ಕರಲ್ಲಿ ಮಾಂದಿ ಶುಕ್ರ ಇರೋದು ಎದೆಯ ಭಾಗದಲ್ಲಿ ನೋವಾಗ್ತಕ್ಕಂಥದ್ದು, ಎದೆಯ ಭಾಗದಲ್ಲಿ ಗ್ಯಾಸ್ಟ್ರಿಕ್ ಆಗ್ತಕ್ಕಂಥದ್ದು, ಎದೆಯ ಭಾಗದಲ್ಲಿ ಇವರಿಗೆ ಏನಾದರೂ ಸಣ್ಣ ಪುಟ್ಟ ಲೋಪದೋಷ ಉಂಟಾಗ್ತಕ್ಕ ಸಹ ಉಂಟಾಗಬಹುದು. ಅದ್ರ ಬಗ್ಗೆಯೂ ಸಹ ಎಚ್ಚರಿಕೆಯಿಂದ ಇರಬೇಕಾಗ್ತದೆ.
ನಂತರ 5ಕ್ಕೆ 28 ಬಂದಿದೆ, ಇದು ಪಾಸ್ ಆಯಿತು. ಒಂದು ಸಂತಾನ ಅಂತೂ ಇದ್ದೇ ಇರುತ್ತೆ. ಒಂದಷ್ಟು ಪೂರ್ವ ಪುಣ್ಯದಲ್ಲಿ ಮಾಡಿರ್ತಕ್ಕಂಥ ಯೋಗದಿಂದ ಅದೃಷ್ಟ ಅನ್ನೋದು ಸ್ವಲ್ಪ ಕೈ ಹಿಡಿಯುತ್ತೆ ಅವ್ರನ್ನ. ಪಂಚಮದಲ್ಲಿ ಕುಜ ಅಸ್ತನಾಗಿರ್ತಕ್ಕಂಥ ದೋಷಕಾರಿಯಾಗ್ತದೆ, ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಕಾಟ ಕೊಡುತ್ತೆ. ನಂತರ ಆರನೇ ಭಾವ ಶತ್ರುಸ್ಥಾನ, ರೋಗಸ್ಥಾನ ಅಂತ ಏನು ಕರಿತೀವಿ. ಸಾಲ, ರೋಗ, ಶತ್ರು ಬಾಧೆ, ಸಮಾಜದಲ್ಲಿ ಕಾಂಪಿಟೇಷನ್ ಇವೆಲ್ಲದಕ್ಕೂ ಆರನೇ ಭಾವ ನೋಡ್ತೀವಿ. 33 ಇದೆ. ಆ ಎಲ್ಲ ವಿಚಾರಗಳನ್ನು ಇವರು ಅದನ್ನು ಫೇಸ್ ಮಾಡಿ ಗೆದ್ಕೋತಾರೆ. ಅದಕ್ಕೆ ಯಾವುದೇ ಅಡಚಣೆಗಳು ಉಂಟಾಗೋದಿಲ್ಲ ಅವರಿಗೆ. ಯಾರೇ ಶತ್ರುಗಳಿದ್ರು ಶತ್ರುತ್ವನ ನಿವಾರಣೆ ಮಾಡ್ಕೋತಾರೆ. ಏನೇ ಕಾಯಿಲೆ ಬಂದ್ರೂ ಆ ಕಾಯಿಲೆಗಳನ್ನ ವಾಸಿ ಮಾಡ್ಕೊಂಡು ಗೆದ್ಕೊಳ್ತಕ್ಕಂಥ ಯೋಗ ಉಂಟಾಗ್ತದೆ. ನಂತರ ಏಳನೇ ಭಾವಕ್ಕೆ ದಾಂಪತ್ಯ ಜೀವನ, ಏಳನೇ ಭಾವಕ್ಕೆ 21 ಇದೆ. ಏಳನೇ ಮನೆಯ ಅಧಿಪತಿ ಗುರು ಇಲ್ಲಿ ಮಕರ ರಾಶಿಯಲ್ಲಿ ನೀಚ ಆಗಿರ್ತಕ್ಕಂಥದ್ದು. ಶನಿ ಅಷ್ಟಮಾಧಿಪತಿ ಜೊತೆ ಇರೋದ್ರಿಂದ 21 ಬಂತು. ಸಾಧಾರಣವಾದ ದಾಂಪತ್ಯ ಜೀವನ ಇರುತ್ತೆ. ನಂತರ ಎಂಟನೇ ಮನೆಯಲ್ಲಿ 24 ಇದೆ, ಇದು ಸಹ ಜಸ್ಟ್ ಸಾಧಾರಣವಾದಂಥ ವಿಭಾಗ ಇದೆ. ಆಯುಷ್ ಸ್ಥಾನ ಅಷ್ಟಮಾಧಿಪತಿ ಗುರುವಿನ ಜೊತೆ ಕೇಂದ್ರ ಸ್ಥಾನದಲ್ಲಿರೋದ್ರಿಂದ ಸ್ವಲ್ಪ ಇಲ್ಲಿ ಅಷ್ಟಮಾಧಿಪತಿಗೆ ಸ್ವಂತ ಮನೆ ನವಾಂಶದಲ್ಲಿ ವರ್ಗೋತ್ತಮ ಆಗಿರೋದ್ರಿಂದ ಆಯುಷ್ ಬಲ ಇದ್ರೂ ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಕಾಟ ಕೊಡುತ್ತೆ. ಹಾಗಾಗಿ ಸಂಪೂರ್ಣ ದೀರ್ಘ ಆಯುಷ್ ಅನ್ನೋದಕ್ಕಿಲ್ಲ ಇಲ್ಲದಿದ್ರೂ ಸಹ ಇಲ್ಲಿ ಒಂದು ಲೆವೆಲ್ಗೆ ಆಯುಷ್ ಮಟ್ಟ ಚೆನ್ನಾಗೇ ಇರುತ್ತೆ. ನಂತರ ಕೇತು 8ಕ್ಕೆ ಬಂದಿರತಕ್ಕಂಥದ್ದು ಅಷ್ಟಮ ಭಾವಕ್ಕೆ ಬಂದು ಕೇತು ಅಷ್ಟಮ ಭಾವಕ್ಕೆ ಬಂದ. ಮತ್ತೆ ಶನಿಯಲ್ಲಿ ಏಳನೇ ಭಾವಕ್ಕೆ ಗುರು ಜೊತೆ ಬಂದ್ಬಿಟ್ಟ, ನೀಚನಾಗಿರ್ತಕ್ಕಂಥವನು ಗುರು. ಆದರೆ ಶನಿ ಇಲ್ಲಿ ಒಂದು ವಿಚಾರ ಏನಪ್ಪಾ ಅಂದ್ರೆ, ಶನಿ ಇಲ್ಲಿ ತನ್ನ ಸ್ವಂತ ಮನೆ ಮಕರ ರಾಶಿಯಲ್ಲೇ ಇರೋದ್ರಿಂದ ಗುರುವಿಗೆ ನೀಚಭಂಗ ರಾಜಯೋಗ ಉಂಟು ಮಾಡಿಕೊಡ್ತಾನೆ. ಸಪ್ತಮಾಧಿಪತಿ ಗುರುವಿಗೆ ನೀಚಭಂಗ ರಾಜಯೋಗ ಇಲ್ಲಿ ಶನಿಯಿಂದ ಉಂಟಾಗ್ತಕ್ಕಂಥದ್ದು ಆಗ್ತದೆ. ಆದರೆ ಕೇತು 8ಕ್ಕೆ ಬಂತು ಸ್ವಲ್ಪ ಅಷ್ಟಮ ಭಾವಕ್ಕೆ ತೊಂದರೆ ಕೊಡುತ್ತಾನೆ. ಆಯುಷ್ಯದ ವಿಚಾರದಲ್ಲಿ ಕೇತು ಸ್ವಲ್ಪ ತೊಂದರೆ ಕೊಡ್ತಾನೆ. ಇಲ್ಲಿ ಗುರುವಿಗೆ ಶನಿಯಿಂದ ನೀಚಭಂಗ ರಾಜಯೋಗ ಉಂಟಾಗ್ತದೆ. ಹಾಗಾಗಿ ಶನಿಗೆ ಇಲ್ಲಿ ಗುರುವಿಗೆ ಶನಿಯಿಂದ ನೀಚಭಂಗ ರಾಜಯೋಗ ಉಂಟಾದಾಗ ಉದ್ಯೋಗದ ವಿಚಾರದಲ್ಲಿ, ದಾಂಪತ್ಯ ವಿಚಾರದಲ್ಲಿ ಏನೇನು ಮೈನಸ್ ಆಗಿತ್ತೋ ಅದೆಲ್ಲನೂ ಸಹ ಇವ್ರಿಗೆ ಪ್ಲಸ್ ಆಗ್ತಕ್ಕಂಥದ್ದು. ಆ ಅಷ್ಟಕ ವರ್ಗದಲ್ಲಿ ಬಂದಿರತಕ್ಕಂಥ ಮಾರ್ಕ್ಸು ಇಲ್ಲಿ ಈ ಒಂದು ನೀಚಭಂಗ ರಾಜಯೋಗದಿಂದ ಇವರಿಗೆ ಅಂಕಗಳು ಸ್ವಲ್ಪ ಅದು ಅಭಿವೃದ್ಧಿ ಆಗ್ತದೆ, ಅನುಕೂಲ ಆಗ್ತದೆ. ಫ್ಯೂಚರಲ್ಲಿ ಆಯುಷ್ಯ ಬಲನೂ ವೃದ್ಧಿ ಆಗ್ತದೆ, ದಾಂಪತ್ಯ ಜೀವನನೂ ಖಂಡಿತ ವೃದ್ಧಿ ಆಗ್ತದೆ. ಹಾಗಾಗಿ ಅಷ್ಟಕ ವರ್ಗ ಅಂತಕ್ಕಂಥದ್ದು ಅದು ಫಿಕ್ಸೆಡ್ ಮಾಡಿರ್ತವೆ, ಅದು ಗ್ರಹಗಳ ಬಿಂದುಗಳಿಂದ ಫಿಕ್ಸ್ ಆಗಿರುತ್ತೆ. ಆದರೆ ನಾವು ಇಲ್ಲಿ ಈ ನೀಚಭಂಗದ್ದು ಆ ಗ್ರಹಗಳ ಪ್ರಸ್ತುತಿ ನೋಡ್ಬಿಟ್ಟು ಅದು ಮುಂದೆ ಯಾವ ರೀತಿ ರೈಸ್ ಆಗುತ್ತಾ, ಮುಂದೆ ಅದು ಅಭಿವೃದ್ಧಿ ಆಗುತ್ತಾ ಅಂತ ನೋಡ್ಕೊಂಡು ಹೇಳ್ಬೇಕಾಗ್ತದೆ ಫಲ. ಸೊ ಇವರಿಗೆ 24 ಇದೆ, ಇಲ್ಲಿ 8, ದಾಂಪತ್ಯ ಜೀವನ 21 ಇದೆ. ಆದರೆ ಏಳನೇ ಮನೆಯಲ್ಲೇ ಗುರು ಶನಿ ಇರೋದ್ರಿಂದ, ಗುರುವಿಗೆ ನೀಚಭಂಗ ರಾಜಯೋಗ ಇರೋದ್ರಿಂದ ಖಂಡಿತವಾಗ್ಲೂ ದಾಂಪತ್ಯ ಜೀವನವನ್ನು ವೃದ್ಧಿ ಆಗ್ತದೆ, ಅನುಕೂಲ ಆಗ್ತದೆ. ಅದು 21 ಕೆಳಮಟ್ಟದಲ್ಲಿ ಇರೋದಿಲ್ಲ. ಆಯುಷ್ ಸಹ ಇಲ್ಲಿ ಆಯುಷುಕಾರಕ ಶನಿ ಆಯುಷ್ ಸ್ಥಾನಾಧಿಪತಿನೇ ಆಗಿ ಆ ಸ್ವಂತ ಮನೆ ಮಕರ ರಾಶಿಯಲ್ಲೇ ವರ್ಗೋತ್ತಮ ಇರೋದ್ರಿಂದ ಆಯುಷ್ ಬಲನೂ ವೃದ್ಧಿ ಆಗ್ತದೆ. ಇದೇ ಇಲ್ಲಿ ಕೊಟ್ಟಿರ್ತಕ್ಕಂಥ ಅಷ್ಟಕ ವರ್ಗದ ಬಿಂದುಗಳು ಕ್ರಮೇಣ ಶನಿಯ ಒಂದು ಸ್ವಂತ ಮನೆ ವರ್ಗೋತ್ತಮದಿಂದ ವೃದ್ಧಿ ಆಗ್ತದೆ. ನಂತರ ಒಂಬತ್ತನೇ ಭಾವಾಧಿಪತಿ ಶನಿ ಇಲ್ಲಿ ಮತ್ತೆ ಸ್ವಂತ ಮನೆಯಲ್ಲಿರೋದ್ರಿಂದ ಅದು ಪಿತೃಸ್ಥಾನ, ದೈವಸ್ಥಾನ, ಅದೃಷ್ಟ ಅಂತೀವಿ, ಅದೆಲ್ಲನೂ ಸಹ ಇವರಿಗೆ ಕೈ ಹಿಡಿಯುತ್ತೆ. ಇನ್ನು ಉದ್ಯೋಗದ ವಿಚಾರದಲ್ಲಿ 33 ಇದೆ. ಒಳ್ಳೆ ಉದ್ಯೋಗ, ಏನೇ ಒಂದು ಕೆಲಸ ಮಾಡಿದ್ರು ಅದು ಸ್ವಲ್ಪ ಧನಲಾಭ ಆಗ್ತಕ್ಕಂಥದ್ದು, ಪ್ರತಿನಿತ್ಯ ಎನಿ ಟೈಮ್ ಕೆಲಸ ಇರ್ತಕ್ಕಂಥದ್ದು, ಏನಾದರೂ ಒಂದು ಕೆಲಸ ಮಾಡ್ತಕ್ಕಂಥ ಯೋಗ ಉಂಟಾಗ್ತದೆ. ಇನ್ನು ಲಾಭಸ್ಥಾನದಲ್ಲಿ ಚಂದ್ರ ಇದ್ದಾನೆ, 26 ಅಂಕ ಇದೆ. ಆ ಚಂದ್ರ ಇಲ್ಲಿ ಎರಡನೇ ಮನೆ ಅಧಿಪತಿ ಆಗಿರೋದ್ರಿಂದ ಧನಸ್ಥಾನಕ್ಕೆ ಹೆಚ್ಚು ಅನುಕೂಲ ಆಗ್ತದೆ, ಅದಕ್ಕೆ 35 ಇದೆ. ಸೊ ಹಾಗಾಗಿ ಆ ಲಾಭನೂ ಸಹ ಹೆಚ್ಚು ಚಂದ್ರ ಮಾಡಿಕೊಡ್ತಾನೆ. 26ರಿಂದ 30ವರೆಗೂ ವೃದ್ಧಿ ಮಾಡ್ಕೊಳ್ತಕ್ಕಂಥ ಯೋಗ ಚಂದ್ರನಿಂದ ಉಂಟಾಗ್ತದೆ. 12ನೇ ಭಾವದಲ್ಲಿ 25 ಇದೆ. ಯಾಕಂದ್ರೆ 12ನೇ ಮನೆ ಅಧಿಪತಿ ಶುಕ್ರ ಇಲ್ಲಿ ನೀಚ ಆಗಿರೋದ್ರಿಂದ 25 ಅಂಕ. ಕಡಿಮೆ ಬಂದಷ್ಟು ಏನು ತೊಂದರೆ ಇಲ್ಲ. 12ನೇ ಭಾವ ವಯಸ್ಸನ್ನು ಲಾಸ್ ಆಗೋದು, ವ್ಯಯ ಆಗೋದು ಕಡಿಮೆ ಆಗ್ತದೆ. ಸೊ ಹಾಗಾಗಿ ಇದಂತೂ ಒಬ್ಬ ವ್ಯಕ್ತಿಯ ಇಲ್ಲಿರ್ತಕ್ಕಂಥ ದೋಷ ಮೇನಾಗಿ ಏನಪ್ಪ ಅಂದರೆ ಶುಕ್ರ ಮತ್ತು ಮಾಂದಿ ನಾಲ್ಕನೇ ಭಾವದಲ್ಲಿ ದೋಷ ಆಗಿರ್ತಕ್ಕಂಥದ್ದು ತುಂಬ ಕಾಟ ಕೊಡುತ್ತೆ ಆ ಭಾವದ ವಿಚಾರದಲ್ಲಿ. ಅದ್ರ ಬಿಟ್ಟರೆ ಇನ್ನೆಲ್ಲ ನಾರ್ಮಲ್ ಆಗಿದೆ ಅಂತ ಹೇಳ್ಕೊಳ್ಳೋದ ಉತ್ತಮ ಮಟ್ಟದಲ್ಲಿಲ್ಲ ಅಥವಾ ಕೆಳಮಟ್ಟದಲ್ಲೂ ಇಲ್ಲದ ಒಂದು ಉತ್ತಮವಾಗಿ ನಾರ್ಮಲ್ ಆಗಿರ್ತಕ್ಕಂಥ ಒಂದು ಜಾತಕ ವಿಮರ್ಶೆ ಇದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನೀವು ಅಭಿಪ್ರಾಯ ಕಮೆಂಟ್ ಮಾಡಿ. ನಮಸ್ತೆ, ಒಳ್ಳೆಯದಾಗಲಿ.